ಪುಟು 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 ಹೆಜ್ಜೆಯನಿಟ್ಟು,
ಪುಟ್ಟು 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 ಹೆಜ್ಜೆಯನಿಟ್ಟು,
ಕನ್ನಡಿ ಇದ್ದಡೆ ಬಂದನು ಪುಟ್ಟು.
ಕನ್ನಡಿ ಇದ್ದಡೆ ಬಂದನು ಪುಟ್ಟು.
ಕನ್ನಡಿ ನೋಡಲು ಇನ್ನೊಂದು,
ಕನ್ನಡಿ ನೋಡಲು ಇನ್ನೊಂದು,
ಪುಟ್ಟುವ ಕಂಡನು ಅವನಂದು.
ಪುಟ್ಟುವ ಕಂಡನು ಅವನಂದು.
ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು,
ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು,
ಅತ್ತರೆ ಅತ್ತಿತು ಏನಿದು ಗುಟ್ಟು.
ಅತ್ತರೆ ಅತ್ತಿತು ಏನಿದು ಗುಟ್ಟು.
ಹಿಡಿಯಲು ಹೋದರೆ ಸಿಗಲಿಲ್ಲ,
ಹಿಡಿಯಲು ಹೋದರೆ ಸಿಗಲಿಲ್ಲ,
ಮಾತಿಗೆ ಉತ್ತರ ಕೊಡಲಿಲ್ಲ.
ಮಾತಿಗೆ ಉತ್ತರ ಕೊಡಲಿಲ್ಲ.
ಸಟ್ಟನೆ ಪುಟ್ಟುಗೆ ಬಂದಿತು ಸಿಟ್ಟು,
ಸಟ್ಟನೆ ಪುಟ್ಟುಗೆ ಬಂದಿತು ಸಿಟ್ಟು,
ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು.
ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು.
ತನಗೆ ತಾಗಲು ಆ ಪೆಟ್ಟು,
ತನಗೆ ತಾಗಲು ಆ ಪೆಟ್ಟು,
ಅತ್ತನು ಪುಟ್ಟು ಬಾಯ್ಬಿಟ್ಟು.
ಅತ್ತನು ಪುಟ್ಟು ಬಾಯಿ ಬಿಟ್ಟು.
ಈ ಪದ್ಯವನ್ನು ಬರೆದವರು Palakala Seetharama Bhatta. Thank you for watching.